ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನಿನ್ನೆ ಏನು ವಿಡಿಯೋದಲ್ಲಿ ಹೇಳಿದ್ದಲ್ಲ Mantralayakke ಹೋಗೋದ್ರ ಬಗ್ಗೆ, ಇವಾಗ Mantralayakke ಹೊರಟಿದ್ದೀವಿ, ರೆಡಿ ಆಗ್ತಾಯಿದ್ದೀವಿ. ಆಯಿತು, ಎಲ್ಲ ಸ್ನಾನ ಪೂಜೆ ಎಲ್ಲ ಆಯಿತು. ಪುಟ್ಟಿದು ಸ್ನಾನ ಆಯಿತು, ಹರಿದು ಸ್ನಾನ ಆಯಿತು. ಹರಿ ಮಲಗಿದ್ದಾನೆ, ಪುಟ್ಟಿನ ರೆಡಿ ಮಾಡಿದ್ದೀನಿ, ಅವಳಿಗೆ ತಲೆ ಒಂದು ಬಾಚಬೇಕು ಅಷ್ಟೇ. ಈಗ ನಾನು ತಲೆ ಬಾಚ್ಕೊಂಡು ರೆಡಿಯಾಗಿ ಹೊರಡೋದು.
ಅದೆಲ್ಲ ಆಗಲ್ಲ.
ಆಯಿತು, ಈಗ ಹೊರಟ್ವಿ. ಟೈಮು 1:15. 1:15ಗೆ ಇಲ್ಲಿ ಇವಾಗ ಮನೆ ಬಿಟ್ವಿ. ಪುಟ್ಟಿ ಹಿಂದ್ಗಡೆ ಬೆಡ್ಡೆಲ್ಲ ಹಾಕಿ ರೆಡಿ ಮಾಡಿದ್ದೀವಿ, ಅಕಸ್ಮಾತ್ ಮಲಗ್ತಾರೆ ಇಬ್ರು ಅಂದ್ಬಿಟ್ಟು. ಯಾಕಂದರೆ ಲಾಂಗ್ ಜರ್ನಿ ಅಲ್ವಾ, ಲಾಂಗ್ ಜರ್ನಿ ಅಲ್ವಾ, ಹಾಗಾಗಿ ಜಾಸ್ತಿ ಹೊತ್ತು ಇಲ್ಲಿ ಹಿಂಗೆ ಮಲಗಿಸ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಬೆಡ್ ಹಾಕಿ ರೆಡಿ ಮಾಡಿದ್ದೀವಿ.
ಹಬ್ಬ ಬಿತ್ತು ಎತ್ಕೊಳ್ಳೋದು
ಮಲ್ಕೊಳ್ತಾರೆ ಇಬ್ಬರು, ನಿದ್ದೆ ಬಂದಾಗ ಅಲ್ಲಿ ಮಲಗ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಬೇಕು, ಇವನು ಹರಿ ಇವಾಗ ಮಲಗಿ ಇವಾಗ ಎದ್ದಿದ್ದಾನೆ, ಇಲ್ಲಿ ಇವಾಗಲೇ ಮಲಗಲ್ಲ ಅಲ್ಲ ಮಗನೇ. ಪುಟ್ಟಿ ಹೆಂಗೈತೆ ಬೆಡ್ಡು? ಇಷ್ಟ ಆಯ್ತಾ? ಇಷ್ಟ ಆಯ್ತಮ್ಮ? ಮಲ್ಕೋಬೇಕು.
ಆಯ್ತು ಆಯ್ತು.
ಓಕೆ.
ಏಯ್ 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 ಏಯ್,
ಯಾರಿಗರಿ ಏ ಅಂತಿರೋದು?
ಬೋಗೆ.
ಅಕ್ಕ
ಯಾರಿಗಮ್ಮ ಏ ಅನ್ನೋದು ಹರಿ?
ಅಕ್ಕದೇವ್ರು.
ಈಗ ಇಲ್ಲಿ ಊಟಕ್ಕೆ ನಿಲ್ಸಿದೀವಿ. ಹರಿ ಇರೋ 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 ಹೊರಡು ಅಮ್ಮ. ಊಟಕ್ಕೆ ನಿಲ್ಸಿದೀವಿ. ಎಲ್ಲಿ ಹೋಟ್ಲ್ ಹೆಸರು ಕಾಣಿಸ್ತಾ ಇಲ್ಲ, ಒಂದು ನಿಮಿಷ ತೋರಿಸ್ತೀನಿ.
ಬಿಸಿ ಚಿನ್ನ
ಮಾಡು.
ಉಫ್ ಮಾಡು ಹರಿ, ಉಫ್ ಮಾಡು, ಬಿಸಿ ಐತೆ, ಉಫ್ ಮಾಡು. ಹೆಂಗಿತ್ತು ಊಟ?
ಚೂರು ಚೆನ್ನಾಗಿರ್ಲಿಲ್ಲ, ಯಾರು ಬರ್ಬಾರ್ದು ಇಲ್ಲಿ.
ಏಕೆ?
ಇನ್ನೊಂದ್ಸಲ ಯಾರು ಬರ್ತಾರೋ ಬಿಡ್ತಾರೋ, ನಾವಂತೂ ಇಲ್ಲಿ ಮುಂದೆ ಇಲ್ಲಿ ಹೋಟ್ಲಿಗೆ ತಲೆ ಹಾಕಲ್ಲ.
ಚೆನ್ನಾಗಿರ್ಲಿಲ್ಲ.
ಚೆನ್ನಾಗಿಲ್ಲ,
ಬಿರಿಯಾನಿಯಲ್ಲಿ ಫುಲ್ ಎಣ್ಣೆ, ಇಡ್ಲಿ ಅಂತೂ ಇಡ್ಲಿ ಚೆನ್ನಾಗಿತ್ತಾ ಪುಟ್ಟಿ?
ಇಲ್ಲಿ ಚೆನ್ನಾಗಿರ್ಲಿಲ್ಲ.
ದುಡ್ಡು ಬರೆ ಹೆವಿ ಬರೆ.
ಹೌದಾ?
ಎಂತ.
ಟೈಮ್ ನೋಡ್ಬೋದು, 7:45 ಆಗೈತೆ. ಇನ್ನ ಇವಾಗ ಬಳ್ಳಾರಿ ಬಿಟ್ಟು ಸ್ವಲ್ಪ ದೂರ ಬಂದಿದೀವಿ.
ಏ ಬಳ್ಳಾರಿನೇ, ಬಳ್ಳಾರಿ ದಾಟಿಲ್ಲ ಇನ್ನ.
ಬಳ್ಳಾರಿ ಬಿಡ್ವಾ? ಬಳ್ಳಾರಿನ ಇನ್ನು ಬಳ್ಳಾರಿ ದಾಟಿಲ್ಲ. ಜೋರ್ ಮಳೆ. ಎಷ್ಟು 9:30ಗೆ ಹೋಗ್ತೀವಿ ಅಂತ ಅನ್ಕೊಂಡಿದ್ವಿ. ಈ ಮಳೆಗ್ ನೋಡಿ ಎಷ್ಟ್ ಗಂಟೆಗೆ ಹೋಗ್ತೀವಪ್ಪ?
ಹೇಳಕ್ ಆಗಲ್ಲ, ರೋಡ್ ಹೆಂಗೈತೆ ಮುಂದೆ.
ಹೌದಾ, ಒಂದ್ 10 ಗಂಟೆ 10:30 ಅಷ್ಟ್ರಲ್ಲಿ ಹೋಗ್ಬಹುದೇನೋ ನಾವು. ರೂಮ್ಗೆ ನಮ್ಮ ಅಕ್ಕರು ಇವತ್ತೇ ಹೋಗಿದಾರಂತೆ, ನನ್ ಕಸಿನು. ಅವರು ರೂಮ್ ಎಲ್ಲ ಇಲ್ಲ, ನೀವು ಬಳ್ಳಾರಿಲೇ ಎಲ್ಲಾದ್ರೂ ರೂಮ್ ಮಾಡ್ಕೊಂಡು ಇದ್ಬಿಟ್ಟು ಬೆಳಗ್ಗೆ ಬರ್ರಿ ಅಂತ ಅಂದ್ರು. ನಾವು ಒಂದ್ಸಲ ಫೋನ್ ಮಾಡಿ ವಿಚಾರಿಸಿದಾಗ ನಮ್ಗೆ ಒಂದ್ ರೂಮ್ ಕನ್ಫರ್ಮ್ ಆಯ್ತು. ಹಂಗಾಗಿ ಈಗ Mantralayakke ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ. ರೂಮ್ ಕನ್ಫರ್ಮ್ ಆದ್ಮೇಲೆ ಬಳ್ಳಾರಿಯಿಂದ ಹೊರಟಿದ್ದು. ಹಂಗಾಗಿ ಬಳ್ಳಾರಿಲೇ ಒಂದ್ ಅರ್ಧ ಗಂಟೆ ನಿಲ್ಲಿಸ್ಕೊಂಡಿದ್ವಿ, ಹೆಂಗೆ ಏನು ಅಂತ ನೋಡ್ಕೊಂಡು.
ಒಂದ್ ನಿಂತಿಲ್ಲ, ಮುಂದೆ ಕಾಣ್ತಿಲ್ಲ.
ಏ ಹರಿ ಸುಮ್ನಿರ್ಮ. ಬನ್ನಿ, Mantralayakke ಹೋದ್ಮೇಲೆ ರೂಮ್ಗೆ ಹೋದ್ಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬಂದ್ವಿ ರೂಮ್ಗೆ.
ಅಲ್ಲ ನೋಡ್ರಿ, ಸಖತ್ತಾಗೈತೆ.
ಬಂದ್ಬೈತು. ಈಗ ಮಲ್ಕೊಳ್ಳೋದು. ಹರಿಯಲ್ಲಿ ಆಟಾಡ್ತಾ ಇದ್ದಾನೆ. ಹಂಗ ಸ್ವಿಚ್ಗಳು ಚೆನ್ನಾಗಿ ಸಿಕ್ಕವೆ, ಸ್ವಿಚ್ಗಳು ಹಾಕೊಂಡು ಆನ್ ಮಾಡ್ಕೊಂಡು ಇದ್ದಾನೆ. ಇದಿಷ್ಟು. ಇವಾಗ ಮಲಗಿ ಬೆಳಗ್ಗೆ ಎದ್ದು ರೆಡಿ ಆಗ್ಬಿಟ್ಟು
ನನ್ನ ಯಾಕೆ ತೋರಿಸ್ತೀಯ? ಅಗೋ ಏನೋ ಮಾಡ್ದ.
ಹೋಗೋದು. ನಿನ್ನೆ ರಾತ್ರಿ ಬಂದಿದ್ದು, ಇವಾಗ ಯಾಕೋ ಗಂಟ್ಲು ಒಂದು ಸ್ವಲ್ಪ ಕಟ್ಕೊಂಡಂಗೆ ಅನ್ನಿಸ್ತೈತೆ. ಈಗ ಬೆಳಗ್ಗೆನೆ ಎದ್ದು ಹರಿಗೆ ಕೊಡ ಮಾಡಿಸ್ಕೊಂಡು ಬರೋಣ ಅಂತ ಹೊರಡ್ತಾ ಇದ್ದೀವಿ. ಕೊಡ ಮಾಡಿಸ್ಕೊಂಡು ಬಂದು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಆಮೇಲೆ ದರ್ಶನಕ್ಕೆ ಹೋಗೋಣ ಅಂತ. ಹರಿ ಎಲ್ಲಮ್ಮ ಕೂದ್ಲು ಕೂದ್ಲು ಇಲ್ಲಿ ಕರಡಿ ನೋಡ್ಕೊತವನೆ, ನೋಡಕ್ಕೋಗು.
ಸ್ನಾನ ಮಾಡ್ತೀಯಾ?
ಓ
ಸ್ನಾನ ಮಾಡ್ತೀಯಾ?
ಎಲ್ಲೋಯ್ತು ಮಗನೇ ಕೂದ್ಲು?
ನಿಮ್ಮ ಅಮ್ಮ.
ಶ್ರೀಗಳವರಿಂದ ಫಲಮಂತ್ರಾಕ್ಷತೆಯನ್ನು ತೆಗೆದುಕೊಳ್ಳುವಂತ ಭಕ್ತರು, ಸೇವಾಕರ್ತರು, ಸಹಕಾರದ ಶ್ರೀಗಳ ದರ್ಶನ ನೇತ್ರ ಬಂದು ಶ್ರೀಗಳವರಿಂದ ಫಲಮಂತ್ರಾಕ್ಷತೆ ಮುದ್ರಾಗಳನ್ನು ಪಡೆಯಬೇಕು. ಫಲಮಂತ್ರಾಕ್ಷತೆ.
ಆಮೇಲೆ.
ಆಯಿತು, ಬಂದ್ವಿ ರೂಮ್ಗೆ. ದರ್ಶನ ಎಲ್ಲ ಮುಗಿಸ್ಕೊಂಡು ಊಟನೂ ಮಾಡ್ಕೊಂಡು ಬಂದ್ವಿ. ಪುಟ್ಟಿ ಎಲ್ಲ ಡ್ರೆಸ್ ಚೇಂಜ್, ನಾವು ಡ್ರೆಸ್ ಚೇಂಜ್ ಮಾಡ್ಕೊಂಡೆ. ಪುಟ್ಟಿ ಫ್ರಾಕ್ ಬಿಚ್ಬಿಟ್ಟು ಅದೇನೋ ಪೇಂಟಿಂಗ್ ಏನೋ ಆಟ ಸಾಮಾನು ತಗೊಂಡಿದ್ಲು, ಪೇಂಟ್ ಮಾಡ್ಕೊಂಡು ಕೂತ್ಕೊಂಡಿದ್ದಾಳೆ. ಹರಿಗೂ ಎಲ್ಲ ಡ್ರೆಸ್ ಚೇಂಜ್ ಮಾಡಿಸಿದಾಯ್ತು. ಈಗ ಪಂಚಮುಖಿಗೆ ಹೋಗೋಣ ಅಂತ ಹೊರಟಿದ್ದೀವಿ. ಅಲ್ಲಿಂದ ಹಂಗೆ ಬೆಂಗಳೂರಿಗೆ ಹೋಗ್ತೀವಿ. ಇಷ್ಟೇ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಎಲ್ರಿಗೂ ನಮಸ್ಕಾರ.